ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಮಂಡೇ ಆಬ್ವಿಯಸ್ಲಿ ಕೆಲಸ ಜಾಸ್ತಿನೇ ಇರುತ್ತೆ. ಸೊ ಇವಾಗ ಟೈಮ್ ಬಂದು 10:30. ಸೊ ಹಸ್ಬೆಂಡ್ ಈಗ ತಾನೇ ಅವ್ರ ಆಫೀಸ್ಗೆ ಹೊರಟ್ರು, ಹೋಗೊಂದು 5 ನಿಮಿಷ ಆಯಿತು. ಸೊ ನಾನು ಇನ್ನೂ ಟಿಫನ್ ಮಾಡಿರಲಿಲ್ಲ, ಪೂಜೆ ಆಯಿತು. ಸೊ ಇವತ್ತು ಬೇಗನೆ ಪೂಜೆ ಮಾಡಿದೆ, because ಸಾಯಂಕಾಲ ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿದೆ. ಸೊ ಹಾಗಾಗಿ ಬೆಳಗ್ಗೆನೆ ಪೂಜೆ ಎಲ್ಲನೂ ಆಯಿತು. ಸೊ ಡೈಲಿ ವ್ಲಾಗ್ ರೆಕಾರ್ಡ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಅವ್ರದ್ದೇ ಒಂದು ವಿಡಿಯೋ ಹಾಕಿದ್ರೆ ಮೇ ಬಿ ಅವ್ರಿಗೂ ಮುಜುಗರ ಆಗ್ಬೋದು. ಒಂದು ಶಾರ್ಟ್ ಬೈಟನ್ನು ಹಾಕೋಣ, ಅವ್ರಿಗೂ ಖುಷಿ ಆಗುತ್ತಲ್ಲ ಯೂಟ್ಯೂಬಲ್ಲಿ ನಮ್ಮ ವಿಡಿಯೋ ಬಂದಿದೆ ಅಂತ ಹೇಳಿ. ಸೊ ಅದಕ್ಕೆ ಅಂತ ಹೇಳಿ ಇವತ್ತು ಡೈಲಿ ವ್ಲಾಗ್ ಜೊತೆಗೆ ಹಾಗೇನೆ ಇನ್ಫಾರ್ಮೇಷನು ಸಹ ಕೊಡ್ತಾ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಮಂಡೇ ಮಾರ್ನಿಂಗಿಂದ ಗೊತ್ತಾ ಎಷ್ಟು ಫೋನ್ ಕಾಲ್ಗಳು ನನಗೆ ಅಂತ ಹೇಳಿದ್ರೆ, ಯಾಕೆ ಅಕ್ಕ ಫೋನ್ ಕಾಲ್ ಅಂತ ನೀವು ಕೇಳ್ಬೋದು. ಸೊ ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ಅಂದರೆ ಅವತ್ತು ಬೆಳಗ್ಗೆ ಮಂಡೇ ಮಾರ್ನಿಂಗ್ ಒಂದು 10 o'clock ಒಂದು ವಿಡಿಯೋ ಹಾಕಿದ್ದೆ, ಏನು Q&A ಕ್ವಶನ್ಸ್ದು. ಅದಕ್ಕೆ ಅವರು ನನಗೆ ಎಷ್ಟು ಬರ್ತದೆ ಇನ್ಸ್ಟಾಗ್ರಾಮೇ ನಂಗೆ ಒಂಥರ ಏನಂತೀವಿ ಫ್ರೀಸ್ ಆಗೋ ಥರ ಆಗೋಯ್ತು. ಆಮೇಲೆ ಏನು ಇದು ಯಾಕೆ ಇವ್ರು ಇಷ್ಟು ಸತಿ ಫೋನ್ ಮಾಡ್ತಾ ಇದ್ದಾರೆ ಇಷ್ಟು ಜನ ಅಂತ ಹೇಳಿ ನೋಡಿದ್ರೆ ಅವರು ಸ್ಕ್ರೀನ್ಶಾಟ್ ಏನೇನೋ ಕಳಿಸಿದ್ರು. ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಸೊ ಅಲ್ಲಿ ಏನು ಅವ್ರು ರಿಪ್ಲೈ ಮಾಡಿದ್ದಾರೆ ಅದು ಅವರವರ ವೈಯಕ್ತಿಕ, ಆಯಿತಾ. ನಾನು ವಿಡಿಯೋ ಮುಖಾಂತರ ಏನು ಹೇಳ್ತೀನೋ ಅದು ನನ್ನ ವೈಯಕ್ತಿಕ, ಅವ್ರು ಏನು ರಿಪ್ಲೈ ಮಾಡ್ತಾರೋ ಅದು ವೈಯಕ್ತಿಕ. ಸೊ ದಯವಿಟ್ಟು ವ್ಯೂವರ್ಸ್ ಯಾರು ನನಗೆ ಆ ಥರ ಸ್ಕ್ರೀನ್ಶಾಟ್ನ ಹೊಡೆಯೋದು ನಂಗೆ ಕಳ್ಸೋದು ಮಾಡಬೇಡಿ. ಸೊ ಇದು ದೊಡ್ಡದಾಗಕ್ಕೆ ಕಾರಣ ಆಗಬೇಡಿ. ಸೊ ಆದಷ್ಟು ಇದನ್ನು ಇಲ್ಲೇ ಸಾಲ್ವ್ ಮಾಡೋ ಥರ ಆಲ್ರೆಡಿ ನಾನು ಅದನ್ನು ವಿಡಿಯೋ ಎಂಡ್ ಮಾಡಿಬಿಟ್ಟಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ಇನ್ನು ಮಾತಾಡೋಕೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಸೊ ಪದೇ ಪದೇ ಬಂದು ಕಮೆಂಟು ಮತ್ತು ಇನ್ಸ್ಟಾಗ್ರಾಮಲ್ಲಿ ನನಗೆ ಆ ಥರ ಮೆಸೇಜ್ ಮಾಡೋದೆಲ್ಲ ನೋಡಿ ನನಗೊಂಥರ ಅನ್ನಿಸ್ತು. ನಿಮ್ದು ಏನಾದರೂ ಪರ್ಸ್ನಲ್ ಇದ್ದರೆ ಮೆಸೇಜ್ ಮಾಡಿ, ನಾನು ಖುಷಿಯಿಂದ ಆನ್ಸರ್ ಮಾಡ್ತೀನಿ, ಖುಷಿಯಿಂದ ನಿಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಸೊ ಅದು ಬಿಟ್ಟು ಇಡೀ ವಿಚಾರಕ್ಕೆ ಅಂತ ಹೇಳಿ ದಯವಿಟ್ಟು ಅದನ್ನು ಕಳಿಸ್ಕೊಡ್ಬೇಡಿ. ಸೊ ಆಲ್ರೆಡಿ ನಮಗೆ ಕ್ಲಿಯರ್ ಆಗಿದೆ. ಸೊ ಇದ್ರ ಬಗ್ಗೆ ಇನ್ನೂ ಮಾತಾಡೋದು ಬೇಡ, ಓಕೆನಾ? ಸೊ ಡೈಲಿ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಟಿಫನ್ ಹಾಕೋ ಬರ್ತೀನಿ. ಇನ್ನೂ ಟಿಫನ್ ಮಾಡಿಲ್ಲ ನಾನು, ಪೂಜೆ ಆದಮೇಲೆ ನಾನು ಯೂಶಲಿ ಟಿಫನ್ ಮಾಡೋದು. ಸೊ ಅವರು ಹೇಳಿದ್ರು ತಿನ್ಬಿಡೋಣ ಬಾ ಜೊತೆಲಿ ಅಂತ. ನಾನು ಅವ್ರಿದ್ದಾಗ್ಲೇ ಪೂಜೆ ಮಾಡಿಬಿಟ್ರೆ ಅವ್ರಿಗೂ ಆರತಿ ಕೊಟ್ಟು ಆಫೀಸ್ ಕಳ್ಸೋಕೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಅದಕ್ಕೇನೆ ಪೂಜೆ ಕಂಪ್ಲೀಟ್ ಆಯಿತು. ಸೊ ಇವಾಗ ಟಿಫನ್ ಹಾಕೋ ಬರ್ತೀನಿ. ಸೊ ಮಾತಾಡ್ತಾ ಅಂದರೆ ಊಟ ಮಾಡ್ತಾ ಮಾಡ್ತಾನೆ ನಾನು ವ್ಲಾಗನ್ನು ಸಹ ಕಂಟಿನ್ಯೂ ಮಾಡ್ತೀನಿ. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸೊ ಕೊನೆವರೆಗೂ ವಿಡಿಯೋನ ನೋಡಿ, ಓಕೆನಾ? ಸೊ ಫಸ್ಟಿಗೆ ಹೋಗಿ ಬ್ರೇಕ್ಫಾಸ್ಟನ್ನು ಹಾಕ್ಕೊಂಡು ಬರ್ತೀನಿ, ಏನು ಮಾಡಿದ್ದೀನಿ ಬ್ರೇಕ್ಫಾಸ್ಟು ಅಂತ ಹೇಳಿ.
ಸೊ ಟಿಫನ್ಗೆ ಏನು ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಪಡ್ಡು ಮಾಡಿದೆ ನೋಡಿ, ತೋರಿಸ್ತೀನಿ ರೀ. ನೋಡಿ, ಪಡ್ಡು ಮತ್ತು ಚಟ್ನಿ. ನನಗೆ ನನ್ನ ಮಗನಿಗೆ ಪಡ್ಡು ಅಂದರೆ ತುಂಬ ಇಷ್ಟ ನಮಗೆ. ಪಡ್ಡು ಅಂದರೆ ನನ್ನ ಮಗನಿಗೆ ದೋಸೆ, ಇಡ್ಲಿ, ಪಡ್ಡು ಆ ಥರದಾದರೆ ಬೇಗನೆ ಖಾಲಿ ಮಾಡ್ಕೊಬಿಡ್ತಾನೆ. ನಾರ್ಮಲಾಗಿ ರೈಸ್ ಐಟಮ್ ಅಂದರೆ ಅವನಿಗಾಗಲ್ಲ. ಅದರಲ್ಲೂ ಈ ಚಟ್ನಿ ಇದೆಯಲ್ಲ, ಸೂಪರ್ ಅಂತ ಹೇಳ್ಬೋದು. ಸೀರಿಯಸ್ಲಿ ತುಂಬ ಸಖತ್ತಾಗಿದೆ. ಚಟ್ನಿ ಯಾವಾಗೂ ಮೈಲ್ಡಾಗಿರುತ್ತೆ. ಅದೇ ನಾವು ಮಸಾಲೆ ಆ ಥರ ತಿಂದಾಗ ಮುಖಕ್ಕೊಂದು ರೀತಿ ಎಗಟು ಥರ ಅನಿಸುತ್ತೆ. ಬಟ್ ಇದು ಚಟ್ನಿಗಳು, ಪುದೀನ ಚಟ್ನಿ ಆಗಲಿ, ಕೊಬ್ಬರಿ ಚಟ್ನಿ, ಕಡಲೆ ಬೀಜದ ಚಟ್ನಿ, ಈ ಥರ ಏನೇ ಚಟ್ನಿ ಆದ್ರೂ ತುಂಬ ಮೈಲ್ಡಾಗಿ ಚೆನ್ನಾಗಿರುತ್ತೆ. ಮತ್ತು ನಮಗೆ ಜೀರ್ಣ ಆಗೋಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ ಚಟ್ನಿಗಳು. ಯಾಕೆ ನಾವು ಆದಷ್ಟು ಚಟ್ನಿಗಳನ್ನು ಬಳಸ್ತೀವಿ ಅಂದರೆ ಇದೇ ರೀಸನ್ಗೆ. ಸೊ ಓಕೆ, ಬೇಗ ಬೇಗ ಟಿಫನ್ ಮಾಡಿಕೊಂಡು ಆಮೇಲೆ ಮಾತಾಡೋಕ್ಕೆ ಸಿಗ್ತೀನಿ, ಓಕೆನಾ? Welcome back. So ಊಟ ಎಲ್ಲ ಅದೇ ಆಲ್ಮೋಸ್ಟ್ ಲಂಚ್ ಒಂದು 11 o'clock ಅಲ್ವಾ ಟಿಫನ್ ಮಾಡಿದ್ದು. ಸೊ ಟಿಫನ್ ಮಾಡಿ ಮಲ್ಕೊಬಿಟ್ಟಿದ್ದೆ <laughs> ಒಂದು ಸ್ವಲ್ಪ ಚೆನ್ನಾಗಿ, ಯಾಕಂದರೆ ಬೆಳಗ್ಗೆ 5:30ಗೆ ಎದ್ದಿರ್ತೀನಿ. ಸೊ ಮಲ್ಕೊಂಡಿಲ್ಲ, ಒಂದು ಅರ್ಧ ಗಂಟೆ ಆದರೂ ಮಲ್ಕೊಂಡ್ರೆ ಒಂಥರ ಬಾಡಿಗೆ ರೆಸ್ಟ್ ಸಿಕ್ಕಂಗೆ. ನನಗೆ ಬ್ಯಾಕ್ ಪೇನ್ ಬೇರೆ ಜಾಸ್ತಿ ಬಂದ್ಬಿಡುತ್ತೆ. ಸೊ ಅರ್ಧ ಗಂಟೆ ಅಂತ ಹೋಗಿ ಮಲ್ಕೊಂಡಿದ್ದಕ್ಕೆ ಆಲ್ಮೋಸ್ಟ್ 2 ಅವರ್ಸೇ ಆಗೋಯ್ತು. ಸೊ ಇನ್ನು ಪರ್ಯಂತ್ ಬರ್ತಾನೆ, ನಾನು ಇನ್ನೂ ಮಧ್ಯಾಹ್ನ ಊಟ ಮಾಡಿಲ್ವಲ್ಲ, ಸರಿ ಊಟ ಮಾಡೋಣ, ಇವತ್ತು ಏನು ಕೆಲಸನೂ ಆಗಲಿಲ್ಲ, ಬಟ್ಟೆನೂ ವಾಷಿಂಗ್ ಹಾಕಿಲ್ಲ. ಸೊ ಇವಾಗ ಸಾಯಂಕಾಲಕ್ಕೆ ಫಂಕ್ಷನ್ಗೆ ಹೋಗೋಕೆ ರೆಡಿ ಆಗಬೇಕು. ಸೊ ಇವತ್ತು ಒಂದೊಳ್ಳೆ ಟಿಪ್ ಸಹ ಶೇರ್ ಮಾಡ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಟ್ರೈ ಮಾಡಿ. ಏನಪ್ಪ ಟಿಪ್ಪು ಅಂತಂದರೆ, ತುಂಬ ಜನಕ್ಕೆ ನಾವು ಸಾಲ ಅಂತ ಕೊಟ್ಬಿಟ್ಟಿರ್ತೀವಿ, ಗೊತ್ತೋ ಗೊತ್ತಿಲ್ಲದೇನೋ ಕೊಟ್ಬಿಟ್ಟಿರ್ತೀವಿ. ಸೊ ಅದನ್ನು ನಾವು ಎಷ್ಟೇ ಕೇಳಿದ್ರೂ ಅವರು ಕೊಡೋದಿಲ್ಲ. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಳಿದ್ದು ಕೊಡ್ತೀನಿ, ಈ ಥರ ತಗೊಂಡೋಗ್ತಾ ಇರ್ತಾರೆ. ಬಟ್ ನಾನು ಹೇಳೋ ಈ ರೆಮಿಡಿನ ನೀವು ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ಮ ಹತ್ರ ತೊಗೊಂಡಿರೋ ದುಡ್ಡು ವಾಪಸ್ ಕೊಟ್ಟೇ ಕೊಡ್ತಾರೆ. ಸೊ ಏನು ಮಾಡಬೇಕು ಅಂತ ಹೇಳಿದರೆ, ಫಸ್ಟಿಗೆ ನನ್ನ ಎಕ್ಸ್ಪೀರಿಯೆನ್ಸ್ ಶೇರ್ ಮಾಡಿಬಿಡ್ತೀನಿ. ಸೊ ನಾನು ಒಬ್ರ ಹತ್ರ ಚೀಟಿ ಹಾಕಿದ್ದೆ. ಸೊ ಹೇಗೋ ಅದು ಒಂಥರ ತಗ್ಲಾಕೋಬಿಟ್ಟೆ ನಾನೇನೆ. ಅದಾದಮೇಲೆ ಅವರು ಚೀಟಿ ಒಂದು 3 ತಿಂಗಳು ಮಾಡಿದರು. 3 ತಿಂಗಳಲ್ಲ, ಹತ್ತತ್ರ ಒಂದು 12 ತಿಂಗಳು ಮಾಡಿದರು. ಸೊ ಇನ್ನು 3 ತಿಂಗಳು ಗ್ಯಾಪ್ ಇತ್ತು, 15 ಮಂತ್ಸ್ದು. 3 ತಿಂಗಳು ಆಗೋಷ್ಟೊತ್ತಿಗೆ ಸಡನ್ನಾಗಿ ಚೀಟಿನ ನಿಲ್ಲಿಸ್ಬಿಟ್ರು, ತುಂಬ ಸಾಲ ಆಯಿತು ಹಾಗೆ ಹೀಗೆ ಅಂತ. ಅದಾದಮೇಲೆ ಕಟ್ಟಿರೋ ದುಡ್ಡು ತೊಗೊಳಕ್ಕೆ ನಾನು ಎಷ್ಟು ಪಾಡುಪಟ್ಟಿದ್ದೀನೋ ಅದು ನನಗೆ ಮಾತ್ರನೇ ಗೊತ್ತು. ಅದು ಬೇರೆ ನನ್ನ ರಿಲೇಷನ್ ಅಲ್ವಾ, ಸೊ ಕೇಳೋಕ್ಕೂ ಒಂಥರ ಅಂತ ಅನಿಸುತ್ತೆ. ಸೊ ಕೇಳಿ ಕೇಳಿ ನನಗೂ ಸಾಕಾಗಿ ಏನು ಮಾಡೋದು ಅಂತ ತುಂಬಾ ಟ್ರೈ ಮಾಡಿದ್ಮೇಲೆ ಫೈನಲಿ ಈ ಒಂದು ರೆಮಿಡಿ ಮಾಡಿದ ಮೇಲೆ ಅರ್ಧ ಅಮೌಂಟ್ ಬಂದಿದೆ. ಸೊ ಇನ್ನೂ ಅರ್ಧ ಅಮೌಂಟ್ ಬರಬೇಕು. ಸೊ ಇದನ್ನು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಬಂತು. That is my experience. So ನಿಮಗೂ ಮೇ ಬಿ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತಂದರೆ, ಒಂದು ಚೀಟಿಯಲ್ಲಿ ವೈಟ್ ಕಲರ್ ಇರಬೇಕು, ಲೈನ್ ಲೈನ್ ಏನು ಇರಬಾರ್ದು. ವೈಟ್ ಕಲರ್ ಶೀಟಲ್ಲಿ ಗ್ರೀನ್ ಕಲರ್ ಪೆನ್ ತೊಗೊಳ್ಳಿ, ಅದರಲ್ಲಿ ಕನ್ನಡದಲ್ಲೇ ಬರೀರಿ, ನಿಮ್ಗೆ ಇಂಗ್ಲೀಷ್ ಅಂದರೆ ಇಂಗ್ಲೀಷಲ್ಲೂ ಬರೀರಿ. ಸೊ ಏನಂತ ಬರಿಬೇಕು, thank you universe ಅಂತ ಹೇಳಿ ಅದರಲ್ಲಿ ಬರಿಬೇಕಾಗತ್ತೆ ಗ್ರೀನ್ ಪೆನ್ನಲ್ಲಿ. So green pen is most powerful for that manifestation, ಓಕೆನಾ? ಸೊ ಗ್ರೀನ್ ಪೆನ್ನಲ್ಲಿ ಬರೀರಿ thank you universe ಅಂತ ಹೇಳಿ, ವಿಶ್ವಶಕ್ತಿಗೆ ಧನ್ಯವಾದಗಳು. ಅದ್ರ ಕೆಳಗಡೆ ಯಾರ ಹತ್ರ ನೀವು ದುಡ್ಡನ್ನು ಕೊಟ್ಟಿದ್ದೀರಾ ಅವ್ರ ಹೆಸರು ಬರಿಬೇಕು. ಬರೆದಾದ್ಮೇಲೆ ಎಷ್ಟು ಅಮೌಂಟ್ ನನಗೆ ಬರಬೇಕು ವಾಪಸ್ಸು ಅದನ್ನು ಬರೆದ್ಬಿಟ್ಟು ಒಂದು 10 ನಿಮಿಷ, 10 ನಿಮಿಷ ಬೇಡ, ಒಂದು 5 ನಿಮಿಷ ಆದರೂ ಕೂತ್ಕೊಂಡು ಧ್ಯಾನ ಮಾಡಿ, ಅವ್ರು ನಿಮಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು ಬಿಲೀವ್ ಮಾಡಿ ಬಿಲೀವ್ ಮಾಡಿ ಅದನ್ನೇನು ಮಾಡಬೇಕಂದ್ರೆ ನೀಟಾಗಿ ಸುಟ್ಟುಬಿಟ್ಟು ಆ ಒಂದು ಆ್ಯಶಸ್ ಏನಿರುತ್ತಲ್ಲ ತೊಗೊಂಡು ಈ ಥರ ಮೇಲ್ಗಡೆಗೆ ಉಫ್ ಅಂತ ಊದಬೇಕು. ಸೊ ಊದಿದ್ದು ಕರೆಕ್ಟಾಗಿ ನೀವು ನಂಬೋದಿಲ್ಲ, ನನಗೆ ಆಗಿದ್ದು. ನಾನು ಆ ಥರ ಮಾಡಿ ರೆಮಿಡಿನ 2 ಡೇಸ್ ಬಿಟ್ಟು 2 ಡೇಸ್ ಬಿಟ್ಟು ಮಾಡಿದೆ ರೆಮಿಡಿ. ಸೊ ನನಗೆ ರಿಸಲ್ಟ್ ಬರೋಷ್ಟೊತ್ತಿಗೆ 15 ಡೇಸ್ ಅಷ್ಟೊತ್ತಿಗೆ ನಂಗೆ ರಿಸಲ್ಟ್ ಬಂದ್ಬಿಡ್ತು. ನಂಗೆ ಅರ್ಧ ಅಮೌಂಟ್ ಅವರೇ ಕರೆದು ಸಹ ಕೊಟ್ಬಿಟ್ರು. ಸೊ ನನಗಾಗಿದೆ. ಮೇ ಬಿ ನಿಮ್ಮಲ್ಲಿ ಯಾರಾದರೂ ಈ ಥರ ದುಡ್ಡು ಕೊಟ್ಟು ಸಾಲ ಹಿಂದೆ ತಿರುಗಿ ಕೊಡ್ತಾ ಇಲ್ಲ ಅವರು ಅಂತ ಏನಾದರೂ ಇದ್ದರೆ ಡೆಫಿನೆಟ್ಲಿ ನೀವು ಟ್ರೈ ಮಾಡಿ, ಡೆಫಿನೆಟ್ಲಿ ವರ್ಕ್ ಆಗತ್ತೆ. ಸೊ ಈ ಮಾಹಿತಿ ಕೊಡಬೇಕಿತ್ತು. ಸೊ ಊಟ ಮಾಡ್ಕೋತೀನಿ. ಸೊ ಊಟಕ್ಕೆ ಆ್ಯಸ್ ಯೂಶುವಲ್ ಚಟ್ನಿ ಇದೆ, ರೈಸ್ ಮಾಡಿದ್ದೀನಿ. ಸೊ ರೈಸ್ಗೆ ಚಟ್ನಿಗೆ ಸೂಪರ್ ಕಾಂಬಿನೇಷನ್. ಇನ್ನೇನು ನನ್ನ ಮಗ ಬರ್ತಾನೆ, ಅವ್ನು ಬಂದಮೇಲೆ ನಾವು ರೆಡಿಯಾಗಿ ಫಂಕ್ಷನ್ಗೆ ಹೋಗ್ತೀವಿ. ಸೊ ಫಂಕ್ಷನ್ಗೆ ಹೋದ್ಮೇಲೆ ವ್ಲಾಗನ್ನು ಶೇರ್ ಮಾಡ್ತೀನಿ. ಬಾಯ್ ಬಾಯ್.
ಸೊ ಈಗ ಸಾಯಂಕಾಲ ಅರೌಂಡ್ ಒಂದು 6:30 ಆಗೋಯ್ತು. ಹಸ್ಬೆಂಡು ಆಫೀಸಿಂದ ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಸೊ ಈಗ ಎಲ್ಲರೂ ನಮ್ಮ ಮಂಜಣ್ಣ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಫಂಕ್ಷನ್ ಇದ್ದಿದ್ದು ಸರ್ಜಾಪುರದಲ್ಲಿ. ಟೂ ವೀಲರಲ್ಲೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಮಳೆ ಮಾತ್ರ ಬಿಡ್ತಾನೆ ಇರಲಿಲ್ಲ, ತುಂಬಾ ಜೋರಾಗಿ ಬರ್ತಾಯಿತ್ತು. ನಾವೇನಾದರೂ ಟೂ ವೀಲರಲ್ಲಿ ಹೋಗಿದ್ದಿದ್ರೆ ಡೆಫಿನೆಟ್ಲಿ ಫಂಕ್ಷನ್ ಹಾಲ್ ಹೋಗೋಷ್ಟೊತ್ತಿಗೆ ನಾವೇ ನೆಂದೋಗಿ ಫಂಕ್ಷನ್ ಹಾಲ್ಗೆ ಹೋಗಿದ್ದು ವೇಸ್ಟು ಅನ್ನೋ ಥರ ಆಗ್ಬಿಡ್ತಿತ್ತು. ಸೊ ಅದಕ್ಕೆ ಮಂಜಣ್ಣ ಹೇಗಿದ್ರು ಮನೇಲಿದ್ರಲ್ವಾ, ಸರಿ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಅಣ್ಣನೂ ಫ್ರೀ ಇದ್ದರು, ಸರಿ ಬನ್ನಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಸೊ ಫೈನಲಿ ಫುಲ್ಲು ಟ್ರಾಫಿಕ್ ಇವಾಗ ಸರ್ಜಾಪುರದಲ್ಲಿ. ಯಪ್ಪ, ಏನಕ್ಕಾದರೂ ಸರ್ಜಾಪುರಕ್ಕೆ ಬರ್ತೀವೋ ಅನ್ನೋ ಥರ ಅನಿಸ್ಬಿಟ್ಟಿದೆ. ಹೆವಿ ಟ್ರಾಫಿಕ್ಕು, 10-10 20 ಮಿನಿಟ್ಸ್ವರೆಗೂ ವೆಯ್ಟ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಸಾಯಂಕಾಲ ಮಳೆ ಬೇರೆ ಬರ್ತಾ ಇದ್ದಿದ್ದಕ್ಕೆ ತುಂಬಾ ವೆಯ್ಟ್ ಮಾಡಿ ಫೈನಲಿ ಫಂಕ್ಷನ್ ಹಾಲ್ಗೆ ರೀಚ್ ಆದ್ವಿ. ಸೊ ಇದು ಪಾರ್ಟಿ ಹಾಲ್ ಅಂತ ಹೇಳಿ. ಸೊ ಏನು ಫಂಕ್ಷನ್ ಅಂತ ಕೇಳ್ತಾ ಇದ್ರಲ್ವಾ, ಮೆಚುರಿಟಿ ಆಗಿರೋ ಫಂಕ್ಷನ್ ಇದು. ಸೊ ನಮ್ಮ ಯಜಮಾನ್ರವರ ರಿಲೇಷನ್ನು. ಸೊ ಈಗ ನನಗೂ ರಿಲೇಷನ್ನೇ. ಸೊ ನಾನು ಸಂಧ್ಯಕ್ಕ ಹೇಗೆ ರೆಡಿಯಾಗಿದ್ದೀವಿ ಕಮೆಂಟ್ ಮಾಡಿ. ಆಮೇಲೆ ಇಲ್ಲಿ ಶಾಸ್ತ್ರಗಳು ನಾವು ಹೋಗಿದ ತಕ್ಷಣ ಆವಾಗಲೇ ಶುರು ಮಾಡಿದ್ದು. ಸೊ ಅದು ಆ ಹುಡುಗಿಯವರ ಅಮ್ಮ. ತುಂಬಾ ಚೆನ್ನಾಗಾಯಿತು ಫಂಕ್ಷನ್ನು. ಆ್ಯಂಡ್ ಈ ಥರ ಫಂಕ್ಷನ್ ಒಂದು ರೀತಿ ಮೆಮೊರೇಬಲ್ ಡೇಸ್, ಅಂದರೆ ನಮ್ಮ ಆ ಒಂದು ಫಂಕ್ಷನ್ ಅದೆಲ್ಲ ನೆನಪಾಗ್ತಾ ಇರುತ್ತೆ ಈ ಥರ ಫಂಕ್ಷನ್ಸ್ಗೆಲ್ಲ ಹೋದಾಗ. ಸೊ ಯೂಶ್ವಲಿ ನಾನು ಫಂಕ್ಷನ್ಸ್ಗಳು ಹೋಗೋದು ತುಂಬಾ ಕಡಿಮೆ. ಸೊ ಯಾರು ನಮಗೆ ರೆಸ್ಪೆಕ್ಟ್ ಕೊಟ್ಟು ನಮ್ಮನ್ನು ಮನೆಯವ್ರಿಗೂ ಬಂದು ಕರೆದು ಅವರೊಂದು ರೆಸ್ಪೆಕ್ಟ್ ಕೊಟ್ಟಿರ್ತಾರಲ್ವ, ಆ ರೆಸ್ಪೆಕ್ಟ್ಗೆ ನಾವು ವಾಪಸ್ ಏನಾದರೂ ಕೊಡಬೇಕಲ್ವಾ. ಸೊ ಪ್ರೀತಿ ವಿಶ್ವಾಸ ಅಷ್ಟೇ ಕೊಡೋಕ್ಕಾಗೋದು. ಸೊ ನಾವು ಏನು ಕೊಡ್ತೀವೋ ಅದು ವಾಪಸ್ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆಯೇ ನನಗೆ ಯಾರು ಪ್ರೀತಿ ಕಾಳಜಿ ಕೊಟ್ಟು ಮಾತಾಡಿಸ್ತಾರೋ ಅವರಿಗೆ ನಾನು ಅದರ ಎರಡರಷ್ಟು ಪ್ರೀತಿ ಕಾಳಜಿ ರೆಸ್ಪೆಕ್ಟ್ ಎಲ್ಲನೂ ಕೊಡ್ತೀನಿ. ಸೊ ಫೈನಲಿ ಹೋಗಿ ಮಗುಗೆ ಕುಂಕುಮ ಇಟ್ಟು ನಮ್ಮ ಕೈಯಲ್ಲಿ ಆದಷ್ಟು ಗಿಫ್ಟನ್ನು ಕೊಟ್ಟು ಮಗುಗೆ ಆಶೀರ್ವಾದ ಮಾಡಿ ಈಗ ಊಟ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಎಲ್ಲೇ ಹೋದ್ರೂ ಊಟ ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಯಾಕಂದರೆ ಅದರ ಹಿಂದೆಗಡೆ ಇರುವಂತಹ ಪರಿಶ್ರಮ ತುಂಬಾ, ಆ ಪರಿಸ್ಥಿತಿ ನನಗೂ ಗೊತ್ತು. ಸೊ ಒಂದು ಫಂಕ್ಷನ್ ಮಾಡ್ತೀವಿ, ಊಟ ಹಾಕಿಸ್ತೀವಿ ಅಂದರೆ ಅದಕ್ಕೆ ತುಂಬಾ ರೆಸ್ಪೆಕ್ಟ್ ಕೊಡಬೇಕಾಗತ್ತೆ. ಸೊ ಏನೇನೆಲ್ಲ ಮಾಡಿಸಿದ್ರು ಅಂತ ಹೇಳಿ ಇವಾಗ ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಸೊ ಎಲ್ಲಾದರೂ ಫಂಕ್ಷನ್ಗೆ ಏನಾದರೂ ಬಂದರೆ ನನ್ನ ಮಗ ನನ್ನ ಪಕ್ಕನೇ ಕೂತ್ಕೊಳ್ಳಲ್ಲ. ಯಾಕೆ ಅಂದರೆ ನಾನು ಊಟ ಮಾಡಿಸ್ಬಿಡ್ತೀನಂತೆ, ಅವ್ರ ಡ್ಯಾಡಿ ಆದರೆ ಮಾಡಿಸಲ್ವಂತೆ. ಆಮೇಲೆ ನೋಡಿದವ್ರು ಏನು ಅನ್ಕೋಬೇಕು, ಓ ಯಾವಾಗಲೂ ಇವರೇ ಊಟ ಮಾಡಿಸ್ತಾರೇನೋ. ಆದರೆ ಡೆಡ್ ಆಪೋಸಿಟು ಗೊತ್ತಾ ಫ್ರೆಂಡ್ಸು. ನಮ್ಮ ಮನೇಲಿ ನಮ್ಮ ಯಜಮಾನ್ರೆ ಅಂತಲ್ಲ, ನಮ್ಮ ರಿಲೇಷನ್ಸಲ್ಲಿ ಅಂದರೆ ನಮ್ಮ ಯಜಮಾನ್ರವ್ರ ಅಣ್ಣ ತಮ್ಮಂದ್ರು ಎಲ್ಲರೂ ಹಾಗೇನೆ. ಆಚೆಗಡೆ ಎಲ್ಲ ಏನೋ ಒಂದು ರೀತಿ ಇವರೇ ಮಾಡೋ ಥರ ಪೋಟ್ರೆ ಥರ ಮಾಡ್ಕೋತಾರೆ, ಬಟ್ ಮನೇಲಿ ಅದರ ಡೆಡ್ ಆಪೋಸಿಟ್ ಇರ್ತಾರೆ. ಅವನು ಯೂಶ್ವಲಿ ನನ್ನ ಪಕ್ಕನೇ ಕುತ್ಕೊಳ್ಳೋದು, ಫಂಕ್ಷನ್ಸಲ್ಲಿ ಮಾತ್ರ ಅವ್ನು ನನ್ನ ಪಕ್ಕ ಬರಲ್ಲ. ಯಾಕಂದರೆ ನಾನು ಊಟ ಮಾಡಿಸ್ಬಿಡ್ತೀನಿ ಅಂತ. ಅವ್ನಿಗೆ ಊಟ ಬೇಕಾಗಿರೋದಿಲ್ಲ. ಸೊ ಇಲ್ಲಿಂದ ಹೋದ್ಮೇಲೆ ಹೋಗ್ಬೇಕಾದ್ರೆ ಮತ್ತೆ ಇಡ್ಲಿ ತಗೊಂಡು ಹೋದ್ವಿ. ಅದು ಯಾಕೆ ಅಂತ ಹೇಳಿ ಹೇಳ್ತೀನಿ ನೋಡಿ.
ಹಾಗೆ ಹಾಗೆ.
ಯಾಕೋ ಅವನು ನನ್ನ ಪಕ್ಕ ಕುತ್ಕೊಳ್ಳೋದಿಲ್ಲ ಊಟಕ್ಕೆ ಅಂತಂದರೆ, ನಾನು ಊಟ ಮಾಡಿಸ್ಬಿಡ್ತೀನಿ ಅಂತ ಹೇಳಿ ಬರೋದಿಲ್ಲ. ಆಮೇಲೆ ಇದು ಪಾರ್ಟಿ ಹಾಲ್ ಆಗಿರೋದ್ರಿಂದ ಕೆಳಗಡೆನೇ ಹೋಟೆಲ್ ಇತ್ತಲ್ವಾ, ಸೊ ಹೋಗಬೇಕಾದ್ರೆ ಹಾಗೇ ಇಡ್ಲಿ ಅದೆಲ್ಲನೂ ತೊಗೊಂಡು ಹೋಗಿದ್ವಿ. ಮತ್ತೆ ಮನೇಲಿ ಹೋಗಿ ಅವ್ನಿಗೆ ಊಟ ಮಾಡಿಸಿರೋದು, ಹಿಂಗೆ ಮಾಡ್ತಾನೆ. ಸೊ ಇದೇ ಸ್ಯಾರಿ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಎಲಿಗೆಂಟಾಗಿ ಕಾಣ್ತಾ ಇದೆ ಅಲ್ವಾ? ಸಿಂಪಲಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿಸಿ ನನಗಂತೂ ತುಂಬ ಇಷ್ಟ ಆಯಿತು ಫಂಕ್ಷನ್ನು. ಆ ಹುಡುಗಿಗೆ ನಿಮ್ಮೆಲ್ಲರ ಆಶೀರ್ವಾದನೂ ಇರಲಿ. ಈ ಫಂಕ್ಷನ್ಸ್ ಎಲ್ಲ ನೋಡಬೇಕಾದ್ರೆ ನಾವು ಮೆಚುರಿಟಿ ಆದಾಗ ಫಂಕ್ಷನ್ಸ್ ಎಲ್ಲ ಮಾಡಿದ್ರಲ್ಲ, ಅರೌಂಡ್ ಒಂದು 10 ಇಯರ್ಸ್ ಬ್ಯಾಕ್ ಹೋದಾಗೆ, ಒಂದು 12 years maybe, 10 or 12 years back ಹೋಗೋ ಥರ ಅನ್ನಿಸ್ತು. ಸೊ ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ಸೊ ಫೈನಲಿ ಫಂಕ್ಷನೆಲ್ಲ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಸೊ ಮನೆ ಅಲ್ಲಿ ಬಿಟ್ಟಿದ್ದೆ ನಾವು 8 o'clock, 8:20 around ಆಗಿತ್ತು ಅಂದ್ಕೊಳ್ಳಿ. ವಾಪಸ್ ನಾವು ಮನೆಗೆ ರೀಚ್ ಆಗೋದಕ್ಕೆ 1.5 ಅವರ್ ತಗೋತು. ಸೊ ಯೂಶ್ವಲಿ ನಮಗೆ ಸರ್ಜಾಪುರ ಒಂದು half an hour to 45 ಮಿನಿಟ್ಸೂ ಕಡಿಮೆನೇ, ಹಾಫ್ ಆನ್ ಅವರ್ ಅಷ್ಟೇ. ಬಟ್ ಅಲ್ಲಿ ಆ ಟ್ರಾಫಿಕ್ ಜಾಮಲ್ಲಿ ವಾಪಸ್ ನಾವು ಮನೆಗೆ ಬರೋಕ್ಕೆ 1.5 ಅವರ್ ತಗೋತು. ಯಪ್ಪ, ಏನು ಜಾಮ್ ಗೊತ್ತಾ?
Friends, welcome back. So ಮದುವೆಗೆ ಸಾರಿ, ಫಂಕ್ಷನ್ಗೆ, <laughs> ಮದುವೆ ಅಂತಲೇ ಬರ್ತಾ ಇದೆ. ಫಂಕ್ಷನ್ಗೆ ಹೋಗ್ಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಫಂಕ್ಷನ್ ಮುಗಿಸ್ಕೊಂಡು ಇವಾಗ ತಾನೇ ಬಂದ್ವಿ. ಬಂದು ಇವಾಗ ವ್ಲಾಗ್ ಎಂಡ್ ಮಾಡಿಲ್ವಲ್ಲ, ಅದಕ್ಕೇ ವ್ಲಾಗ್ ಶುರು ಮಾಡಿದೆ. ಸೊ ತುಂಬ ಜನ ಕೇಳ್ತಾ ಇದ್ರಲ್ವ, ನಾವು ಹಬ್ಬದಲ್ಲಿ ಸೀರೆ ಉಟ್ಕೊಂಡಿದ್ದಂತ. ಸೇಮ್ ಇದೇ ಸ್ಯಾರಿ ನೋಡಿ, ರಾಜಲಕ್ಷ್ಮಿ ಪಟ್ಟು ಸ್ಯಾರಿ ಅಂತ. ಇದನ್ನು ನಾನು ನಮ್ಮೂರು ಹಬ್ಬಕ್ಕೆ ಉಟ್ಕೊಂಡಿದ್ದೆ. ಅದಾದಮೇಲೆ ತುಂಬ ಜನ ಕೇಳಿದ್ರಿ, ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಅವತ್ತು, ತುಂಬ ನೆಂಟರೆಲ್ಲ ಇದ್ದರು ಅಂತ ಹೇಳಿ. ಸೊ ನಿಮ್ಮೆಲ್ಲರಿಗೂ ಈ ಸ್ಯಾರಿನ ಶೇರ್ ಮಾಡೋಣ ಅಂತ ಹೇಳಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಹೇಗಿದೆ ಸ್ಯಾರಿ ಅನ್ನೋದನ್ನು ಕಮೆಂಟ್ ಮಾಡಿ. ಆಲ್ರೆಡಿ ಇಲ್ಲಿ ರಿಂಕಲ್ಸ್ ಆಗಿಬಿಟ್ಟಿದೆ, ಇವಾಗ ಹೋಗಿ ಬಂದಲ್ಲ ಅದಕ್ಕೇ. ಬಟ್ ಉಟ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ರಾಜಲಕ್ಷ್ಮಿ ಪಟ್ಟು ಸ್ಯಾರಿ ಅಂತ ಹೇಳಿ ಇದರ ಹೆಸರು. ಸೊ ನಾನು ಒಂದು ಆನ್ಲೈನಲ್ಲೇ ತೊಗೊಂಡಿದ್ದು, ಬಟ್ ನನಗೆ ಮೋಸ ಆಗಲಿಲ್ಲ, ಚೆನ್ನಾಗಿ ಬಂತು. ಸೊ ಇವಾಗೂ ಅವ್ರ ಹತ್ರ ನಾನು ತೆಗೆಸ್ಕೊತೀನಿ. ಬಟ್ ಎಲ್ಲೂ ನಾನು ಪ್ರಮೋಷನ್ ಆಗಲಿ ಅಥವಾ ಇನ್ನೊಂದಾಗಲಿ ನಾನು ಮಾಡ್ತಾ ಇಲ್ಲ. ಅವ್ರಿಗೂ ಹೇಳಿದ್ದೀನಿ, ಸೊ ಇದು ನನ್ನ ಪರ್ಸ್ನಲಾಗಿ ತೊಗೋತಾ ಇದ್ದೀನಿ ಮೇಡಮ್, ನಾನು ಎಲ್ಲೂ ಪ್ರಮೋಷನ್ ಮಾಡೋಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ. ಇನ್ ಕೇಸ್ ಅವರೇನೆ ಇಲ್ಲ ಮೇಡಮ್ ನೀವು ಮಾಡಿಕೊಡ್ಲೇಬೇಕು ಅಂತ ಪ್ರಮೋಷನ್ ಬಂದರೆ ಅವಾಗ ಮಾಡ್ಕೊಡ್ತೀನಿ. ಬಟ್ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ, ಬೆಣ್ಣೆ ಥರ ಇದೆ. ನಾನು ಫಂಕ್ಷನ್ಗೆ ಹೋಗಿ ನೋಡಿ ಹಿಂಗೆ ಬಂದು ಇಷ್ಟೊತ್ತಾಯಿತು, ಬಟ್ ಇವಾಗೂ ನನಗೆ ತೆಗಿಬೇಕು ಅನ್ನಿಸ್ತಾ ಇಲ್ಲ, ಅಷ್ಟು ಕಂಫರ್ಟ್ ಫೀಲ್ ಇದೆ. ಮತ್ತು ಅದು ನಿಮಗೆ ಫೋಟೋ ಹಾಕಿದ್ದೀನಲ್ವಾ, ಅಷ್ಟು ರಿಚ್ ಫೀಲ್ ಸಹ ಕೊಡುತ್ತೆ. ಸಿಂಪಲಾಗಿ ರೆಡಿ ಆದ್ರೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಮಾಡಿಬಿಟ್ಟು ಹೋಗಿ ಅಂತ ಹೇಳ್ತಾ ಬಾಯ್ ಬಾಯ್.